ದೀಪ ಹಚ್ಚತಿ ಮಮ್ಮಿ?
ಆಮ.
ಬೇಡ್ಕೊಂಡು ಹಚ್ಚಿ ಸ್ವಲ್ಪ.
ಹ್ಞೂ.
ಬಿಸ್ನೆಸ್ ಚಲೋ ಆಗಲಿ ಅಂತೇಳಿ.
ಹಾಂ, ಬಿಸ್ನೆಸ್ ಆಗಾಕತೈತ್ರಿಪ್ಪ ನಮ್ಮ ಮಾರಿಪಂದು. ನಿನ್ನೆ ರಿನ್ನಿ ಎಲ್ಲ ತೊಗೊಂಬಂದೀವಿ ನಾವು. ಆಲೆ ಎಷ್ಟು ಎಷ್ಟು ಸೀರೆ ಸೇಲ್ ಅದು ಈಗ? 5 ಸೀರೆ.
5.
5 ಸೀರೆ ಸೇಲ್ ಅದಂತ್ರಿ. ಆರಿಪ ಖುಷಿಬಾಗ ಅಲ್ರಿ, ಇಲ್ಲದಂದ್ರೆ ಆಕಿ ಹೊಡ್ಮೇಲೆ ಹತ್ಬಿಟ್ಟೈತ್ರಿ ನಮ್ಮ ಮಮ್ಮಿ. ಯಾಕಂದ್ರೆ ನಾವು 1 ರೂಪಾಯಿಗೆ 1 ರೂಪಾಯಿ ಜೋಡಿಸಿಡ್ಬೇಕಂತ ಹೇಳಿದ್ರೆ ಮಕ್ಕಳ ಸಂಬಂಧ ಜೋಡಿಸಿಟ್ಟಿರ್ತೀವಿ ನಾವು ಅದನ್ನ. ಈಗ ಅದ್ರಲ್ಲಿದ್ದ ನಮ್ಗೆ ಇದು ಆಕೈತಿಪ್ಪ ಅಂದ್ರೆ ಓಕೆ, ಲಾಸ್ ಆಗತ್ತಂದ್ರೆ ಭಾಳ ತೊಂದರೆ ಅನಿಸ್ತೈತ್ರಿ. ಆರಿಫ್ ಏನಂದು ಒಮ್ಮೆ ಲಾಸ್ ಆಗತ್ತಮ್ಮ, ಒಮ್ಮೆ ಲಕ್ಷಣ ಆಕತ್ತ, ಆದ್ರ ಆಗೋಲ್ದಕ್ಕ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನೂ 2 ಹೆಣ್ಣು ಮಕ್ಳು ಅದಾವ, ಬೇಕಂದ್ರೆ ನಮಗ ಕೊಡಾಕ್ ಬರ್ತಾವು ನಾಳೆ, ನೀನು ತಲೆ ಕೆಡ್ಸ್ಕೊಂಡು ಈ ದರ್ಯದ ಮ್ಯಾಗಾರ ನೀ ತಗೋಬಾ ಅಂತ ಹೇಳಿದ್ಲ. ಹ್ಞೂನ್ವಾ ಅಂತ ಹೇಳಿ ನಾನು ತೊಗೊಂಬಂದೆ ರೀ. ದೇವ್ರ ದಯದಿಂದ, ಆ ಅಲ್ಲನ ದಯದಿಂದ ನಮ್ಮ ಇವತ್ತು 5 ಸೀರೆ ಸೇಲ್ ಆತು. ಆಗಲಿ ಒಬ್ರದಂತ ಅಲ್ಲೇ ಬೋಣ್ಗಿನ ಬಂದ್ಬಿಡ್ತಿರ್ದ ತಮ್ಮ ಅನ್ನೋರ್ದು. ಅವ್ರು ಈಗ ಬ್ಯಾಟ್ರಿ ಹಾಕೋದಂತ ಹೇಳಿದ್ವಿ ನಾವು. ನಾವು ಕೊರಿಯರ್ ಅದೆಲ್ಲ ಕೇಳ್ಕೊಂಬರ್ಬೇಕಲ್ರಿ, ನಾವು ಕೊರಿಯರ ಕೇಳಿಲ್ಲ ರೀ ಇನ್ನೂ. ಹಂಗಾಗಿ ಅದು ಎಷ್ಟೈತೋ ಏನೋ ಅಂತೇಳಿ ಅಂದ್ರಿ. ಆಗಲ್ಗೆ ನಾವು ಅದ್ರದ್ದು ರೇಟ್ ಹೇಳಿದ್ವಿ, ಎಲ್ಲ ಹೇಳಿಬಿಟ್ಟಿವ್ರಿ ನಾವು. ಇರ್ಲಿ, ಏನಾಗಂಗಿಲ್ಲ ರೀ, ಹೋಗಿ ನಾವು ಅರಿಪ ಹೋಗಿ ಕೇಳ್ಕೊಂಬರ್ತೀವಿ. 2 ದಿನ ಲೇಟ್ ಆಗೋಲ್ದಕ್ಕ ನಾವು ಅದು ಕೊರಿಯರ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ನಿಮ್ಮ ಸಾರಿಗೆ. ಅವಾಗ ನೀವು ದುಡ್ಡು ಹಾಕೊಂತಂತ್ರಿ ನಮಗೆ. ಒಬ್ರದಂತೂ ಇವತ್ತು ಆಲ್ರೆಡಿ ಬಂದ್ಬಿಡ್ತು. ಮತ್ತು ಅರ್ಶಿಯ ರೀ, ಅರ್ಶಿಯ ಒಂದು ಹೇಳ, ಸಾನಿಯಾ ಒಂದು ಹೇಳೋಗ್ಯಾಲ ಇವತ್ತು. ಸಾನಿಯಾ ನಮ್ಮ ಸಾನು ಒಂದು ಹೇಳೋಗ್ಯಾಳ್ರಿ. ಅವ್ರಿಬ್ರಿಗೂ ಭಾಳ ಕಡಿಮೆ ರೇಟಿಗೆ ಕೊಟ್ಟಾನ್ರಿ ಆರಿಫ ರೀ.
ಇಲ್ಲ ಇಲ್ಲ, ಅಷ್ಟ.
ಅಷ್ಟಕ್ಕ ಕೊಟ್ಟೇನ?
ಹ್ಞೂ.
ಇಬ್ರಿಗೂ ಅಷ್ಟಕ್ಕ ಕೊಟ್ಟ ಅಂತ್ರಿ, ಗೊತ್ತಿಲ್ಲ ನನಗೆ. ಈಗ ಅರ್ಶಿ ಒಂದು ಬುಣ್ಗಿ ಕೊಟ್ಟನೆ ಅಂತಂದ್ರೆ ಒಂದು ಪಾವು ಕೆಜಿ ಪೇಡೆ ಪಾತ್ಯ ಕೊಡ್ಸ್ಕೊಂಬರ್ತಾ ಅಂತ್ರಿ ಆರಿಫ ರೀ. ಆರಿಫ, ಆಸಿಫಿಗೆ ಏನು ಮಾಡ್ಕಟ್ಟಿದ್ರವ?
ಅರ್ಶಿಯ ಒಗ್ಗರಣೆನ,
ಮಸಾಲಿದ
ಆಲೂಗಡ್ಡೆ ಪಲ್ಯ.
ಒಗ್ಗರಣೆ ಅಂದ್ರೆ ಇದು ಬಗಾರ್ ಖಾನ ಅಂತೀವಿ ಹಂಗೆ ಮಾಡ್ಯಾಳ ಹಾಂ, ರಾತ್ರಿ ಅನ್ನ ಒಗ್ಗರಣೆ ಕೊಟ್ಟಾಳ.
ಅಲ್ವಾ? ಹ್ಞೂ, ಏನೋ ಚಲೋ ಇಟ್ಟಿರ್ಬೇಕಂತ.
ಹಾಂ, ಅದ ಮತ್ತು ಹೇಳಿದ್ ನಾನು, ಮಸಾಲ ರೈಸ್ ಮಾಡ್ಯಾಳ ಹಂಗಾದ್ರೆ ಆಕಿ. ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿ ಅಷ್ಟು ಬಾಂಡೆ ಇದ್ರಿ, ಬಾಂಡೆ ತಿಕ್ಕೊಂಬಂದಿಟ್ಟು ಹೋಗ್ಯಾಳ ಆಕಿ. ಹೌದಿಲ್ಲ, ಆರಿಫ್ ಒಂದು ಅರ್ಧ ಕೆಲಸ ಆಗ್ರ ಮಾಡಿ ಹೋಗ್ಯಾಳ್ರಿ ಆಕಿ. ಉಂಡು ಹೋದ್ಲನ ಏನು ಹಂಗೆ ಹೋದ್ಲ?
ಉಂಡು ಡಬ್ಬಿ ಕಟ್ಕೊಂಡು ಹೋಗ್ಯಾಳ.
ಓ ಹೋ, ಚಲೋ ಆತ್ ಬಿಡು. ಆಸಿಫ್ ಹೋದ್ನಾ?
ಹೋಗ್ಯಾನ.
ಡಬ್ಬಿ ಕಟ್ಟಿದೆ ಅವಂಗ?
ಹ್ಞೂ.
ಹ್ಞೂ, ಅವನ ಕಟ್ಕೊಂಡು ಹೋದ್ನ, ಕಟ್ಟಿದೆ ನೀನು?
ಕಟ್ಟಿದೇವ ನಾನು.
ಹ್ಞೂ, ನಮ್ಮ ಅರ್ಶಿ ಅಂದ ಕೆಲಸ ನೋಡ್ರಿ, ಬೆಳಗ್ಗೆನ ಸೂನ್ಯಾಗ ಹೇಳ್ತಾಳೆ, ಅಲಾರಾಮ್ ಇಟ್ಕೊಂಡಿರ್ತಾಳ.
ನಾನು ಕಟ್ಕೊಂಡು ಹೋಗು.
ಅಲಾರಾಮ್ ಇಟ್ಕೊಂಡು ಹಾಂ, ಈಕೆ ಎಬ್ಬಸ್ ಅಂತ ಹೇಳಿರ್ತಾಳ್ರಿ ಆಕಿಗೆ.
ನನಗೆ ಎಬ್ಸಂಗಿಲ್ಲಕಿ.
ಆಕೆ ಎಬ್ಸೋದೇ ಇಲ್ಲ ಈಕಿಗೆ. ಆಕೆ ಕೆಲಸ ಆಕೆ ಪಟ ಪಟ ಮಾಡ್ಕೊಂಡು ಹೋಗ್ಬಿಡ್ತಾಳೆ.
ಯಾಕಂದ್ರೆ ಹೇಳ್ರಿ ಬಿಡ ಬ್ಯಾಡ ಬಿಡ್ರಿ
ಅಮ್ಮ ಎದ್ದು ಕುಂತಾರ್ರಿ ಈಗಿನ ಹಾಸಿಗೆ ಒಳಗೆ ರೀ. ಅವ್ರಿಗೆ ಒಮ್ಮೆ ನಿದ್ದೆ ಹತ್ತೈತಿ, ಒಮ್ಮೆ ನಿದ್ದೆ ಹತ್ತಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದು ಬಿಡ್ತಾರೆ ರೀ ಅವ್ರು. ಕಸ್ಟಮರ್ಗೆ ಬಿಚ್ಚಿ ತೋರಿಸ್ರಿ ಅಂತ ಅನ್ನಕತ್ತಾರ್ರಿ. ಇದು ಒಂದು ಪೀಸ್ ಇತ್ತು ರೀ, ನಾನು ತೊಗೊಂಡಿದ್ದೆ.
ಇಷ್ಟ ಬಿಚ್ಚಾಕಾಗೋದ್ರಿ.
ಯಾಕೆ ಚಂದ ಕಾಣಕೈತ್ರಿ, ನನಗೆ ಚಂದ ಕಾಣಕೈತೆ ಅಂತಂದು ನಾನು ತೊಗೊಂಡೆ ರೀ ಇದನ್ನು. ಈ ಸೀರೆ ನನಗಲ್ಲ ರೀಪ, ಚಂದ ಕಾಣ್ತಂತಂದು ಇಟ್ಟೆ. ಈ ಥರ ಐತ್ರಿ ಇದು ಹಳದಿದು.
ಇವು ಬಿಚ್ಚಿ ತೋರಿಸಂದಾರ ಇದು.
ಮಸ್ತ್ ಅದ ನೋಡ್ರಿಪ್ಪ ಸೀರೆ. ಇದು ಒಂದು ಪೀಸ್ ಇತ್ತನ ಅಲ್ಲ, ಇವು ಇದು ಕಟ್ಟ ತೊಗೊಂಡಿದ್ದು.
ಇಲ್ಲ,
ಇದು ಒಂದೊಂದು ತೊಗೊಳಂಗೆ ಇಲ್ರಿಪ್ಪ, ಅಲ್ಲಿ ಒಂದೊಂದು ಕೊಡಂಗೆ ಇಲ್ರಿ ಅಂಗಡಿ ಒಳಗೆ ರೀ.
ಬಿಚ್ಚಿ ತೋರಿಸಂದ ಇದು.
ನೋಡ ಎಷ್ಟು ಚಂದ
ಈ ರೀತಿ ಡಿಸೈನ್ ಬರ್ತೈತಿ.
ಎಲ್ಲಿ? ಹ್ಞೂ ಈ ಅದನ್ನ ಕೂಡ ನನ್ನ ಕೈಯಾಗ ಪ್ಯಾಕೆಟ್ ಅದನ್ನ ಹೋಗೋದಿಲ್ಲ ಈಗ ಅಲ್ಲಿ ಅದನ್ನ ತಮ್ಮಲ್ಲಿ ತೋರಿಸ್ತೀನಿ ನಾನು.
ಸೀರೆ ತೋರಿಸ ನೀನು.
ಇಲ್ಲೈತೆ ನೋಡ್ರಿ ಈ ಥರ.
ಅದ.
ನೋಡ್ರಿ ನೀಲಿದಲ್ಲ ಇದು, ನೀಲಿದು ನೀಲಿ ಬಾರ್ಡ್ರ್ ಅನ್ನೋದು,
ಹ್ಞೂ. ನೀಲಿ, ಆಕಾಶ್ colour, pink colour, golden colour.
ಒಳಗೆಲ್ಲ ಗೋಲ್ಡನ್ ಕಲರ್ ಪಟ್ಟಿ ಬಂದವ್ರಿ ಅವು. ಈ ಥರ ಬ್ಲೌಸ್ ಹೆಂಗದಾವು? ಇದೇ ಥರನ ಹಸಿರ್ದ ಬ್ಲೌಸ್ ಬಂದೈತೆ, ಪಿಂಕ್ ಬರ್ಬೇಕೈತನ?
ಹಾಂ, ಹಸ್ರದ.
ಹಸಿರು ಬಂದವ ನೋಡಿ.
ಹಸ್ರು ಬಂದೈತಿ. ಆ ಫೋಟೋ ಒಂದ ಅದಾವು, ಕಲರ್ ಬೇರೆ ಬೇರೆ ಅದಾವ ಇದ್ರೊಳಗೆ.
ಹೌದನ? ಹಾಂ, ಪಿಂಕ್ ಬಾರ್ಡ್ರ್, ಪಿಂಕ್ ಐತಲ್ರಿ, ಪಿಂಕ್ ಬಾರ್ಡ್ರ್ ಬಂದಿರ್ತೈತೆ, ಬ್ಲೌಸ್ ಬಂದಿರ್ತೈತೇನ ಇದು. ನೋಡೋಣ ತೆಗಿಲಿ ಹಗರ್ಕ ಹಿಂಗೆ ಒಂದಿಟ್ಟು ಬ್ಲೌಸ್ ಎಂತ ಐತೆ ನೋಡೋಣ ತೆಗೀನ ಒಳಗೆ.
ಹ್ಞೂ. ಹಿಂಗೆ ಇದು ಪಿಂಕ್ ಬಂದ
ಐತೆ ನೋಡಿ, ಪಿಂಕ್ ಬಂದೈತ್ರಿ. ನೀಲಿ ಐತ್ರಿ ಇದು, ಕರೆ ನೀಲಿ ಅಂತಾರಲ್ರಿ, ಕರೆ ನೀಲಿ ಸೀರೆ ಇದು.
ಅದ.
ಚಂದ ಐತಿ.
ಇದು ಸೇಮ್ ಅಂತಾವ ಅದ.
ಇದು ಈ ಥರ ಐತೆ ನೋಡ್ರಿ,
ಕಲರ್ ಬೇರೆ ಬೇರೆ.
ಒಣ ಮೆಹಂದಿ ಕಲರ್ ಇದು.
ಆಮೇಲೆ ಇದು.
ಇವು ಇವ್ರಿಪ್ಪ ಅವು ಅವು ಒಂಥರ ಬೇರೆ ಯಾವ್ದಲ್ರಿ. ಅದರ್ಶಿ ತೊಗೊಂತಂದ್ರನ ಸೀರೆನ
ಆ ಬೇರೆ ಥರ ಐತೆ.
ಇದ ನಾ ಕೇಳಿದ್ದು.
ಇದೆಲ್ಲ ಇನ್ನೊಂದು ಕಲರ್ ಇತ್ತಲ್ಲವ, ಇದ ಏನದ? ಇದು ಇಷ್ಟವ ಬಿಚ್ಚೋದು, ಇದು ಇಷ್ಟ ಬಿಚ್ಚಕ್ ಬರ್ತದ.
ಹೌದನ?
ಮತ್ತು ಸುಮ್ಮನೆ ಬಿಚ್ಚ ಹಾಳು ಮಾಡ್ಬಾರ್ದಲ್ಲ.
ಬಿಚ್ಚಬೇಕಿಲ್ಲ ಒಂದು.
ಅಯ್ಯ, ಇಲ್ಲ ಸೈಡು ಐತಿ, ಇಲ್ಲೂ ಐತಿ, ಆಮೇಲೆ ಇಲ್ಲಿ ಎರಡು ಅದಾವು.
ಹೌದನ?
ಬಿಚ್ಚಿದ್ರಿ ಈಗ ಎಲ್ಲ ಬಿಚ್ಚಬೇಕು, ಹಂಗಾಗಿ ಬೇಡ. ಅದ.
ಚಂದ ಅಲ್ಲ ಇವು. ಇದು ಬಂದವ್ರಿ ಇದಕ್ಕೆ ಸ್ಟೋನ್ ದಡಿ, ಸ್ಟೋನ್ ದಡಿ ನೋಡ್ರಿ ಇವು.
ಮಸ್ತ್ ಕಾಣ್ತಾವ ಮಮ್ಮಿ ಇವು ಉಟ್ಕೊಂಡ್ರೆ. ಇದೊಂದು.
ಈಗ ಇದ್ರೊಳಗೆ ಎಷ್ಟು ಸೇಲ್ ಅದ, ಇದ್ರೊಳಗೆ ಎಷ್ಟು ಸೇಲ್ ಆಗ್ಯಾವ ಈಗ?
ಇದ್ರೊಳಗೆ ಎರಡು ಮೂರು ಆಗ್ಯಾವ ಈಗ.
ಇದ್ರೊಳಗೆ ಮೂರು ಆಗ್ಯಾವನ?
ಹಾಂ, ಅದ ಒಂದು.
ಪ್ಲೇನ್ ಸೀರೆ ರೀ ಇವು.
ಹ್ಞೂ.
ಗೋಲ್ಡನ್ ಕಲರ್ ಐತಲ್ಲ ಅದು, ಅದು ಈ ಥರ ಕಾಣಿಸ್ತೈತೆ ನಾವು.
ಹ್ಞೂ. ಇದೈತೆ ನೋಡಿ ಗೋಲ್ಡನ್.
ಗೋಲ್ಡನ್ ಅಲ್ಲದ, ಅಲ್ಲ,
ಇದು ಮತ್ತೆ ಯಾವ್ದಿದು?
ಹಸಿರ್ದದು.
ಹಸ್ರದ.
ನೀವ ಹೇಳ್ರಿಪ್ಪ ಕಲರ್ ಯಾವ ಅಂತಂದ್ರಿ, ನಾವಂತ್ರ ಕಲರ್ ಗೊತ್ತಾಗೋಲ್ಲ ರೀ.
ಅವು ಕಲರ್ ಸೇಮ್ ಅದಾವ. ಏನಾದ್ರು ನೋಡಿ, ಅವೆರಡು ಸೇಮ್ ಕಂಡಂಗೆ ಕಾಣ್ತಾವ ಸ್ವಲ್ಪ.
ಗೋಲ್ಡನ್ ಇದು, ಹಾಂ ಅಲ್ಲಿ ಐತೆ ನೋಡಿ ಗೋಲ್ಡನ್ ಅದು, ಅದು ಗೋಲ್ಡನ್ ಸೀರೆ.
ವೈಟ್ ಬ್ಲೂ, ವೈಟ್ ಬ್ಲೂ ಏನೋ ಕೊಟ್ಟಾರಲ್ಲ ಇಲ್ಲಿ.
ಅದ
ಇಲ್ಲಿ ಕಲರ್ ಕೊಟ್ಟಾರ ನೋಡಿ ಇವಕ್ಕೆ.
ವೈಟ್ ಬ್ಲೌಸ್ ಬರ್ತೈತಿ ಇದಕ್ಕೆ.
ವೈಟ್ ಬ್ಲೌಸ್ ಅಂತ ಹೇಳ್ಕೊಟ್ರನ.
ಹ್ಞೂ, ಅದು
ಹ್ಞೂ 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 ಅದು ಚೆನ್ನಾಗೈತೆ ಮತ್ತೆ.
ಆಯ್ತು.
ಹ್ಞೂ ಇದ್ರಾಗ ಸ್ವಲ್ಪ ಈ ಥರ ಐತಿ, ಅದು ಆ ಥರ ಐತಿ.
ಆಮೇಲೆ ಇದೊಂದು ಕಲರ್ ಬಂದೈತಿ.
ಹ್ಞೂ ಹೌದು, ಚಂದ ರೀ. ಅದು ಇನ್ನೊಂದು ಹಸಿರ್ದಿತ್ತಲ್ಲ ಅದಂತಿಗೆ ಅದೊಂದು ಒಂದೇ ಪೀಸ್ ಇತ್ತು ರೀ ಅದು. ಅದ್ರೊಳಗೆ ಅದು ನಾನು ತೊಗೊಂಬಂದೆ. ನಾನು ಅನ್ಕೊಂಡದ್ದು ಬಿಡು, ಎಷ್ಟೋ ಒಮ್ಮಕ್ಳೆ ಸೇಲ್ ಆಗ್ತಾವೆ ಸೀರೆ ಅಂತ ಹೇಳಂದು. ಇದು ಹಸಿರು ಚಂದ ಐತೆ ನೋಡಿ ಇದು.
ಮತ್ತು ಕಮೆಂಟ್ ಮಾಡಿದಾರೆ ಮಮ್ಮಿ, ಮೀಶೋ ಫ್ಲಿಪ್ಕಾರ್ಟ್ ಮೀಶೋದೊಳಗೆ 400 500 ಅದಾವು, ಏನು ಡಿಸ್ಕೌಂಟ್ ಇಲ್ಲ ರೀ.
ಹಾಂ, ಇವು ನಾವು ತರಿಸಿ ವಾಪಸ್ ಮಾಡಿಲ್ಲ.
ನಾನು ಏನು ತರ್ಸೋದು ಅಂತಂದ್ರೆ ಅದ್ರೊಳಗೆ ಮೀಶೋದೊಳಗೆ ಸರ ಕಿವ್ಯಾಗ ನೀವು ಅಷ್ಟೇ. ನಾನು ಅರ್ಬಿ ತರಿಸಿದ್ರು ಅದ ಡೆಲಿವರಿಗಿಂತ ಹಾಕೊಳ್ಳೋದು.
ನಾನು ತೊಗೊಂಬಂದಿದ್ದೆ, ನಾನು ತರಿಸಿದ್ದೆ.
ಹ್ಞೂ, ಸೀರೆ ಕ್ವಾಲಿಟಿ ಚಲೋ ಇರಲ್ಲ ರೀ.
ನಾನು ಇವು ವಾಪಸ್ ಕಳಿಸಿದ್ವಲ್ಲ. ಹ್ಞೂ ಹ್ಞೂ
ಆಮೇಲೆ ಇದು ಇರಲ್ಲ, ಕ್ವಾಲಿಟಿ ಚಲೋ ಇರಲ್ಲ ಅದೊಂದು, ಮತ್ತೇನಿಲ್ಲ ಬಿಡ.
<laughs>
ಪ್ಯಾಕಿಂಗ್ ಗಿಕಿಂಗ್ ಗೊತ್ತಾನೆ ಐತಿ ನಿಮಗೆ, ಮೀಶೋ ಚಲೋನೇ ಇರ್ತೈತಿ.
ಹ್ಞೂ
ಆ ಕ್ವಾಲಿಟಿ ಏನೈತಿ ಸಾರಿದು.
ನಾವು ತೊಗೊಂಬಂದಿದ್ದು ಕ್ವಾಲಿಟಿ ರೀ. ಅಲ್ಲಿ ಹೆಂಗಿರ್ತಾವೆ ಏನೋ ಗೊತ್ತಿಲ್ಲ. ಇಲ್ಲಿ ನಾವು ತೊಗೊಂಬಂದು ಕ್ವಾಲಿಟಿವ ತೊಗೊಂಬಂದೀವಿ ರೀ.
ಹ್ಞೂ, ಕ್ವಾಲಿಟಿ
ನೀವು ಬೇಕಂದವ್ರು ಆಸಕ್ತಿ ಇದ್ದವರು ಹೇಳ್ರಿ ನಿಮ್ಗೆ ಯಾವ್ದು ಬೇಕು ಅಂತ ಹೇಳಂದು ನಾವು ನಿಮಗೆ ಕಳಿಸ್ಕೊಡ್ತೀವಿ ರೀ. ಇಲ್ಲ ನಾವಾರ ಬರ್ತೀವಿ ನಿಮ್ಮ ಊರಿಗೆ. <laughs> ಎಲ್ಲಿರ್ತೀರಿ ಹೇಳ್ರಿ, ನಾವು ಬಂದ್ಬಿಡ್ತೀವಿ ರೀ. ನಾವು ನಿಮ್ಮ ಊರು ನೋಡ್ದಂಗೆ ಆಕೈತಿ, ನಿಮ್ಮ ಮನೆಗೆ ಬಂದಂಗೆ ಆಕೈತಿ ರೀ, ಬಂದ್ಬಿಡ್ತೀವಿ. ಆರೀಪ ನಾನು ಅಮ್ಮನ ಕರ್ಕೊಂಡು ಒಂದು ಕಾರ್ ಮಾಡ್ಕೊಂತ ಒಂದು ಸೀರೆ ತೊಗೊಂಡು ಬಂದ್ಬಿಡ್ತೀವಿ ರೀ.
ಒಂದು ಸೀರೆ ಕೊಡಕ್ಕೆ ಹೋಗ್ಬೇಕು.
<laughs> ಮತ್ತೇನು ಮಾಡಿದ್ ಬಿಡ ಇವ ಹೋದ್ರ ಆತತ್ತಾಗ. ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗೈತೆ ನನಗೆ ಮನ್ಯಾಗ. ದೇಶ ಆಯ್ತು ನೋಡ್ರಿ ಇದು ದಡಿ ಗಿಡಿ ಎಲ್ಲ.
ಇವು ಮಸ್ತ್ ಅದಾವಲ್ಲ ಇವು.
ಹಾಂ, ಇವು ಚಂದಮ್ಮ, ಇವು ದೊಡ್ಡ ದಡಿ ನೋಡ್ರಿ ಇವು. ಹ್ಞೂ, ಒಬ್ರು ಕಮೆಂಟ್ ಮಾಡಿದ್ರು ನಮಗೆ ಲೈನಾಗಿಟ್ಟು ಎಲ್ಲ ಸೀರೆನ ತೋರಿಸ್ರಿ ಅಂತಂದು. ಇಲ್ಲಿ ಲೈನಾಗಿಟ್ಟು ನೋಡ್ರಿ. ಇದು ಗೋಲ್ಡನ್ ರೀ, ಇದು ಇದು ನೀರು ಗುಲಾಬಿ ಅನ್ರಿ ಇದು. ಅದು ಒಂಥರ ನೀಲಿ ರೀ, ಆಕಾಶ ನೀಲಿ ರೀ. ಅದು ಅದು ನೀಲಿದ ರೀ, ಕೆಂಪು ಬಾರ್ಡ್ರ್ ಬಂದೈತ್ರಿ. ಇದು ಈ ಕಲರ್ ಐತೆ ನೋಡ್ರಿಪ್ಪ, ಇದು ಒಂಥರ ಕಲರ್. ಇವು ರೀ, ಇವು ಒಂಥರ ಸೀರೆ ಅದ ರೀ ಇವು. ಮೆತ್ತಗದ ರೀ ಸೀರೆ ಇವು. ಆಮೇಲೆ ಇದು ಒಂದು ರೀ ಇಂಥವು ರೀ. ಮತ್ತು ಆಕೆ ಇನ್ನೂ ಇದ್ರೊಳಗೆ ಇಟ್ಟಾಡ್ರಿ ಪ್ಯಾಕೆಟ್ನೊಳಗೆ ತೆಗ್ದಿಲ್ಲ ರೀ ಅವ್ನ ಅಷ್ಟು ಇವು ರೀ.
ಈಗ ಇನ್ನೊಬ್ರು ಕಮೆಂಟ್ ಮಾಡ್ಯಾರ ನಮ್ಮ ಎಂಥದ ಸೀರೆ ಬೇಕಂತಂದು. ಈಗ ಎಷ್ಟು ಆರ್ಡ್ರ್ ಬಂದ್ವಿ ಈ ಸೀರೆಗೆ?
ಆ ಸೀರೆಗೆ ಎರಡೇನ ಮೂರು ಬಂದಾವ.
3 ಜನ ಆರ್ಡ್ರ್ ಮಾಡ್ಯಾರ ಈಗ ಇದನ್ನು.
ಹ್ಞೂ.
ಇದು ಒಂದೇ ಸೀರೆನ 3 ಜನ ಆರ್ಡ್ರ್ ಮಾಡ್ಯಾರ. ಆದ್ರೆ ಪರವಾಗಿಲ್ಲ, ನಾವು ಕೊಡ್ತೀವಿ ರೀ ಅವ್ರಿಗೆ. 3 ಜನಕ್ಕೆ ನಾವು ಅವ್ರಿಗೆ ಆರ್ಡ್ರ್ ಇದು ಮಾಡಿ ಕಳಿಸ್ತೀವಿ, ನಾವು ಕೊರಿಯರ್ ಮಾಡಿ ಕಳಿಸ್ತೀವಿ ರೀ. ಈ ಸೀರೆ ಹಾಕಿದ್ದೇನ ಅವ್ರಿಗೆ ಕಮೆಂಟ್?
ಹ್ಞೂ, ಹಾಕೀನಿ.
ಹ್ಞೂ, ಇದು ಅಂದ್ರೆ ಒಂದು 6 ಸೀರೆ ಆದಂಗೆ ಅದನ್ನ ಈಗ.
ಹ್ಞೂ.
ಅದಿಲ್ಲ, 6 ಸೀರೆ ಆದಂಗೆ ಅದು. ಆದ್ರೆ ನಮ್ದು ಇನ್ನೊಂದು ಸ್ವಲ್ಪ ಅದು ಇದು ಕವರ್ ಅದೆಲ್ಲ ತೊಗೊಂಬರ್ದೈತ್ರಿಪ್ಪ. ಅದೆಲ್ಲ ತೊಗೊಂಬಂದ ನಂತರ ನಾವು ಕೊರಿಯರ್ ಮಾಡಿ ಕಳಿಸ್ತೀವಿ ನಿಮಗೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಹದಿಲ್ಲ, ನೀವು ಆರ್ಡ್ರ್ ಮಾಡ್ತೀರಿ ಯಾವ ಬೇಕಂತೇಳಿ ಅಂದ್ರೆ ಒಮ್ಮಕ್ಳೆ ಕೊಟ್ಟು ಕಳಿಸ್ಬಿಡ್ತೀರಿ ನಾವು.
ಹ್ಞೂ.
ಅದ ಹೇಳಿದ್ವಿ, ಇಲ್ಲ ತಂದು ನಾವಾರ ಬಂದ್ಬಿಡ್ತೀರಿ ಅಂತಂದು ಹಂಗಾರ ಮಾಡ್ತೀವಿ ರೀ. ಅಮ್ಮ ಸೀರೆಗೆ ಆರ್ಡ್ರ್ ಬರಾಕತ್ತಮ್ಮ.
ಹ್ಞೂ, ಚಲೋ ಆತು ಬಿಡವ್ವ.
ಹ್ಞೂ, ಈ ಸೀರೆಗೆ ಭಾಳ ಗೋಲ್ಡನ್ ಸೀರೆಗೆ ರೀ.
ಹ್ಞೂ, ಹೌದಾ?
ಹಾಂ ರೀ,
ಹ್ಞೂ,
ಆ ಸೀರೆ.
ಹಿಂಗೈತೇನು ಇದು?
ಹ್ಞೂ ರೀ,
ಹ್ಞೂ, ಮಸ್ತ್ ಅದಾವಲ್ರಿ ಇವು.
Is ದೇಖ್ ಮೈ.
ಹ್ಞೂ
ಅದು ಸಾನಿಯ ಹೇಳುಗ ಅಂತಮ್ಮ. ಇದು ಅರ್ಶಿ ಹೇಳಮ್ಮ ಈ ಸೀರೆ ರೀ.
ಹ್ಞೂ ಹ್ಞೂ
ನಾನು ನೀವು ಕೊಡಲಿಲ್ಲ ಅಂದ್ರೆ ನಾನು ಕಳವು ಮಾಡ್ಕೊಂಬಿಡ್ತೀನಿ ಅಂದಾಡ್ರಿ ಅರಿಪಾಗ್ರಿ
ಹ್ಞೂ,
ಆದೇನಿದು ಇದಾ?
ಆ ಸೀರೆಗೆ ರೀ. ಹಾಂ, ಈ ಸೀರೆ ಇದನ್ ರೀ. ಏನ ದೇವ್ರ ಹೆಸರು ತಗೊಂಡು ಏನೋ ಒಂದು ಮಾಡಾಕತ್ತೀವಮ್ಮ.
ಚಂದ ಅದಾವೆ. ಹಾಂ, ದೇವರು ದೀಪ ನಾನು ನಂಬಿದವ್ರ ಕೈ ಬಿಡಂಗಿಲ್ಲ ತಗೋ ಇನ್ನು.
ಹಾಂ,
ಹ್ಞೂ, ಹೌದು ಹೌದು, ಭಾಳ ಚಂದ ಅದ ನೋಡಿ.
ಎಷ್ಟು ಮೆತ್ತದ ನೋಡ್ರಿ ಅವು ಸೀರೆಮ್ಮ. ಹ್ಞೂ, ಚಂದ ಅದಾವಮ್ಮ. ಪಿಂಕ್ ಬಾರ್ಡ್ರಿಂದ ನೋಡ್ರಿ, ಅದಂತ ಅಷ್ಟು ಚೆನ್ನಾಗೈತಿ.
ಹ್ಞೂ, ಚಂದ ಅದಾವೆ.
ನೀಲಿದು ಇದು ಐತ್ರಿ, ಒಳಗೆಲ್ಲ ಪಿಂಕ್ ಬಾರ್ಡ್ರ್ ಐತಿ, ಡಬಲ್ ಬಾರ್ಡ್ರಿಂದ ಇದು ಚಂದ ಐತಿ ಸೀರೆ.
ಹ್ಞೂ ಹ್ಞೂ ಹ್ಞೂ, ಹೌದು, ಚಂದ ಐತಿ, ಭಾಳ ಚಂದ ಅದ.
ಈಗ ನೋಡ್ರಿ ಅಮ್ಮಾಗ ಒಗ್ಗರಣೆ ಮುದ್ದೆ ಬೇಕಂತ್ರಿ, ಒಗ್ಗರಣೆ ಮುದ್ದೆ ಮಾಡಾಕತ್ತೀನಿ ರೀ ಅಮ್ಮಾಗ ಒಂದಿಟ್ಟು. ಇಲ್ಲಿ ನೋಡ್ರಿ ಖಾರ ಮುದ್ದೆ ರೆಡಿ ಆತ್ರಿ. ಆದ್ರೆ ಅಮ್ಮಾಗ ಬೇಡ ಅಂತ್ರಿ, ದೋಸೆ ಚುಮ್ಮರಿ ಮಾಡ್ಬೇಕಂತ್ರಿ. ಇದಿರ್ಲಿ ಮಧ್ಯಾಹ್ನ ಉಣ್ಣಾಕ ಬರೈತ್ರಿ, ದೋಸೆ ಚುಮ್ಮರಿ ಮಾಡ್ಬಿಡ್ತೀನಿ ರೀ ಈಗ ಸ್ವಲ್ಪ.
ಏನು ಮಾಡತ್ತಿ ಮಮ್ಮಿ?
ಇವು ದೋಸೆ ಚುಮ್ಮರಿ ಮಾಡ್ತೀನಿ ರೀ.
ಹ್ಞೂ.
ಇಬ್ಬರು ಅಮ್ಮ ಮೊಮ್ಮಗಳು ಖಾರ ಮುದ್ದೆ ಖಾರ ಮುದ್ದೆ ಅನ್ನಕತ್ರಿ, ಖಾರ ಮುದ್ದೆ ಮಾಡಿಟ್ಟೆ ನಾನು.
ನಾನಲ್ಲವ ದಾದಿನ.
ಮತ್ತೆ ಈಗ ಚುಮ್ಮರಿ ಅನ್ನಕತ್ರಿ, ಮತ್ತೆ ಚುಮ್ಮರಿ ಮಾಡೋದು. ಅದೇ ಕೆಡಲ್ ಬಿಡು, ರಾತ್ರಿ ಮಧ್ಯಾಹ್ನ ಕರೋಣಾಕ ಬರೈತಿ,
ಹ್ಞೂ.
ಸಾರಿನೊಳಗೆ ಚಲೋ ಆಕೈತೆ ಅದು.
ಏನು ಮಾಡತ್ತಿ ಮಮ್ಮಿ?
ಇದನ್ನ ಜಂಪರಲ್ಲಿ ಅವ, ಇದನ್ನ ಡೈಲಿ ಉಡಾಕ ಚಂದ ಐತಿ ಅದು ಸೀರೆ.
ಇದು?
ಹ್ಞೂ, ಇದನ್ನ ಇಟ್ಟು ಹೊಲ್ದು ಕೊಟ್ಬಿಡು. ಲೈನಿಂಗ್ ಬಟ್ಟೆ ತೊಗೊಂಡು ಕೊಡ್ಲಾ ನಿನಗೆ?
ಹ್ಞೂ, ತಗೊಂಬಂದು ಕೊಡು.
ಅದಿಲ್ಲ, ತೊಗೊಂಬಂದು ಕೊಡ್ತೀನಿ ಅಂತ ತಗೋ, ಹೊಲ್ದು ಕೊಡಿದ್ದು. ಕಾರಟಿಗ್ಲಿಂತ ಅನ್ನಪೂರ್ಣ ಕರ್ಕೊಟ್ಟು ಕಸಿದ್ದು ಬ್ರಹ್ಮಜ ಹಬ್ಬದಾಗ ಕೊಟ್ಟು ಕಸಿ.
ಹ್ಞೂ, ಚಂದ ಐತಿ ಸೀರೆ, ಮೆತ್ತಗೈತಿ.
ಹ್ಞೂ, ಚೆನ್ನಾಗೈತೆ ಅದಕ್ಕೆ. ಹ್ಞೂ, ಡೈಲಿ ಉಡಾಕ ಚಂದ ಐತಿ ಇದು.
ಹ್ಞೂ,
ಅದ್ರ ಸಂಬಂಧ ಇಲ್ಲ ಹಂಗೆ ತೆಗಿಟ್ಬಿಟ್ಟಿನಿ ಈಗ ಇದನ್ನ ಜಂಪರಿನ ಸಂಬಂಧ ಹೊಲದು ಕೊಡೋದು ಅವ.
ಆಯ್ತು ಹೊಲಿತೇನೆ ಇವಾಗ. ಒಂದೆರಡು ಬ್ಲೌಸ್ ಅದಾವ ಕಟ್ ಮಾಡಿಕೊಂಡು.
ಹಾಂ, ಇದನ್ನ ಹೊಲಿ ಮೊದಲು, ಅವೇನು ಈಗ ಅರ್ಜೆಂಟ್ ಇಲ್ಲಲ್ಲ.
ಇದು ಅರ್ಜೆಂಟ್ ಐತೇನು ಈಗ?
ಹಾಂ, ಉಡಾಕ ಬರತ್ತೆ ಡೈಲಿ, ಅದ್ರ ಸಂಬಂಧ ಹೇಳಿದ್ದು.
ಹ್ಞೂ, ಆಯ್ತು ತಗೋ.
ಹಾಂ, ಈಗ ಸ್ವಲ್ಪ ಹಾಲು ಬಿಸಿ ಇಟ್ಕೊಳಕತ್ತೀನಿ ರೀ ನಾನು. ಯಾಕಂದ್ರೆ ಊಟ ಮಾಡ್ಬೇಕಾದ್ರೆ ನನಗೆ ಭಯ ಆಗಕತ್ತೈತ್ರಿ, ಹೊಟ್ಟೆ ಕಲ್ಲು ಹಾಕ್ದಂಗೆ ಆಕತ್ ಬಿಡತ್ರಿ ಊಟ ನನಗೆ. ಹಾಗಾಗಿ ಬೇಡ ಬೇಡ ನೋಡೋಣ ಅಂತೇಳಂದು ಆರೀಪ ನಾನು ಹೊರಗಡೆ ಹೋಗೋದಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತೇಳಂದು ಹೋಗಿದ್ವಿ ರೀ. ಹೋಗಿ ವಾಪಸ್ ಬರೋ ಮುಂದೆ ಸೇಬು ತೊಗೊಂಬಂದೆ, ಅದನ್ನ ಒಂದು ತಿಂದಿದ್ದೆ ರೀ ನಾನು. ತಿಂದು ಸುಮ್ಮನೆ ಮನ್ಕೊಂಬಿಟ್ಟಿದ್ದೆ ರೀ. ಮನ್ಕೊಂಡೆ ಹೊಟ್ಟೆ ಕೇಳಬೇಕಲ್ರಿ, ಗುಳ್ಗೆ ತೊಗೋಬೇಕಾ, ಅದಕ್ಕೆ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಕುಡಿದಾರ ತೊಗೊಂಡ್ರೆ ಆತಂತಂದು ಹಾಲು ಬಿಸಿ ಇಟ್ಟೀನಿ ರೀ ನಾನು. ಅವರೆಲ್ಲ ಊಟ ಮಾಡಿ ಮಾಡಿ ಮಕ್ಕೊಂದ್ರಿ. ಈಗ ಆರೀಪ ಅಮ್ಮಂದು ನಿದ್ದೆ ಆಗೈತ್ರಿ, ನನಗೆ ನಿದ್ದೆನೇ ಹತ್ತಂತ್ರಿ. ಹಾಲು ಸ್ವಲ್ಪ ಬಿಸಿ ಆದ್ರಿ ಇವು ಒಂದು ಅಟ್ಗೆದೊಳಗೆ ಹಾಕ್ಕೊಂಡು ಏನೋ ಒಂದೆರಡು ಬಿಸ್ಕಿಟ್ರ ತಿಂದೇನ ಅಂತ ಅನ್ಸಾಗತೈತ್ರಿಪ್ಪ. ಅದಾವ ಇಲ್ಲ ಅವು ಗೊತ್ತಿಲ್ಲ, ನೋಡೋಣ ಇದ್ವಂದ್ರೆ ತಿಂದು ಅವು ಹಾಲು ಕುಡಿದು ಗುಳ್ಗೆ ತೊಗೊತೀನಿ, ಇಲ್ಲ ಅಂತಂದ್ರೆ ಹಾಲು ಅಷ್ಟಾರ ಕುಡಿತೀನಿ ರೀ. ಯಾಕೆ ಹಂಗೆ ಆಕೈತೋ ಏನೋ ಗೊತ್ತಿಲ್ಲರಿಪ್ಪ, ಹೊಟ್ಯಾಗ ಕಲ್ಲು ಹಾಕ್ದಂಗೆ ಹಾಲು, ಇದು ಹಾಲಲ್ಲ ಊಟ. ಮತ್ತು ಅದೇನೋ ಜೀನಿ ಅಂತ್ರಿಪ್ಪ, ಅದು ಒಂದು ಹೇಳ್ಯಾರ ರೀ. ಮತ್ತು ಇನ್ನೊಂದು ಡ್ರೈ ಫ್ರೂಟ್ಸ್ ಅದೆಲ್ಲ ಕಾಳು ಅದೆಲ್ಲ ಇದ್ದಿದ್ದು ಪೌಡ್ರ್ ಅಂತ್ರಿ ಅದು. ಆರಿಪ್ಪ ಇದು ನಮ್ಮ ಮಮ್ಮಿಗೆ ಇಲ್ಲಿ ನಿಮ್ಮ ಕಡೆ ಸಿಕ್ತಂದ್ರೆ ತೊಗೊಂಬಂದು ಗಂಜಿ ಮಾಡಿ ಕೊಡು ಅಂತಂದು ಹೇಳಿ ಒಬ್ರು ಬಿಟ್ಟಾರಿ. ನೋಡ್ತೀನಿ ರೀ, ಅದನ್ನು ತೊಗೊಂಡು ಹೋಗ್ತೀನಿ ರೀ, ಅಂತ ತೋರಿಸ್ತೀನಿ ಇಲ್ಲಿ ಫೋಟೋ ತೋರಿಸಿತ್ತು ಅಂತ ಹೇಳಿದ್ರೆ ತೊಗೊಂಬರ್ತೀನಿ ರೀ. ತೊಗೊಂಬಂದು ಅದು ಗಂಜಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಚಲೋ ಅನ್ನಿಸ್ಬೋದು ರೀ. ಗಂಜಿ ಆದರೆ ಏನಿಲ್ಲ ರೀ, ಪರವಾಗಿಲ್ಲ ಮಾಡ್ಕೊಂಡು ಕುಡ್ಬೋದು. ಈಗ ಮಾಡ್ಕೊಳಕ್ಕೆ ಬೇಜಾರು ಬಂತ್ರಿ ನನಗೆ, ಅದಕ್ಕೆ ಸುಮ್ಮನೆ ಹಾಲು ಸಕ್ಕರೆ ಹಾಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಡೆ ರೀ. ಉಪ್ಪಿಟ್ಟು ಮಾಡ್ಕೋಬೇಕಂದಲ್ರಿ, ಬೇಡ ರೀ ಉಪ್ಪಿಟ್ಟು ರೀ. ಪುಂಡಿ ಸೊಪ್ಪು ಐತ್ರಿ, ಪುಂಡಿ ಸೊಪ್ಪಿನ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡ್ಕೊಂಡ್ರೆ ಅದೊಂದು ಎರಡು ಚಲೋ ಆಕೈತ್ರಿಪ್ಪ. ಬಿಸಿ ಬಿಸಿ ಮೆತ್ತ ರೊಟ್ಟಿ ಮಾಡ್ಕೊಂಡೆ ಅಂದ್ರೆ ಹೊಟ್ಟೆಗೆ ಆತೈತ್ರಿ ಅದು. ಇದು ಉಪ್ಪಿಟ್ಟು ಮೊದ್ಲ ಝಾಳ ರೀ ಇದು. ನನಗೆ ಏನು ಉಂಡ್ರು ನನಗೆ ಹೆದ್ರಿಕೆ ಬಂದಂಗೆ ಆಗೈತ್ರಿ. ಹಂಗಾಗಿ ಇವತ್ತು ಬೆಳಗ್ಗೆದ್ದು ಏನೇನು ತಿನ್ನಕ್ಕೆ ಹೋಗಿಲ್ಲ ನೋಡ್ರಿ ನಾನು, ಸುಮ್ಮನೆ ನಿರಾಕಾರ ಇದ್ದಂಗೆ ಆಗ್ಬಿಟ್ಟೈತ್ರಿ ಇವತ್ತು ನನ್ನ ಜೀವನ. ಅದಕ್ಕೆ ನಾನು ಪಟ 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 ಸೋಸಿ ಜಲ್ದಿನ ರೊಟ್ಟಿ ಮಾಡಿಬಿಡ್ತೀನಿ ರೀ. ಒಂದು ನಾಲ್ಕು ಮತ್ತು ನಳ ಬಂದವ್ರಿಪ್ಪ ಅವ್ರದ್ದು ಕೆಲಸ ರೀ ಈಗ ಮಾಡುವ ಅಂತಂದು ಹುಡುಗರಿಗೆ ನಾನು ಮಾಡ್ಕೊತೀನಿ ರೀ. ಇಲ್ಲಿ ಪುಂಡಿ ಪಲ್ಯದ್ದು ಇದು ಮಾಡಿದೆ ರೀ, ಸೀಟಿ ಆತದ ಇಳಿಸಿದೆ. ಇಲ್ಲಿ ಸಬ್ಬಸಿಗೆ ಒಂದಿಷ್ಟು ಇತ್ತು ರೀ, ಅದೊಂದು ಪಲ್ಯ ಮಾಡ್ಕೊಂಡ್ರೆ ಆತಂತ ಎಣ್ಣೆ ಕಾಯಿ ಕಟ್ಟಿನಿ. ಒಂದು ಉಳ್ಳಾಗಡ್ಡಿ ಆಮೇಲೆ ಕಡೆ ಬೆಳ್ಳುಳ್ಳಿ ರೀ ಹಾಕಿ ಒಗ್ಗರಣೆ ಕೊಡ್ತೀನಿ ರೀ ಇದನ್ನು. ಒಂದೆರಡು ರೊಟ್ಟಿ ಮಾಡಿ ನಾನು ಆರಿಪ ಬಿಟ್ಟು ಕೊಟ್ಟು ಹೋಗಿದ್ದೆ ರೀ. ಚಹಾ ಕೊಟ್ಟು ಬಂದೆ ಅಮ್ಮ ಹೋಗಿರಿ, ಚಹಾ ಕೊಟ್ಟು ಬಂದೆ ರೀ ವಾಪಸ್. ಈಗ ಒಂದು ರೊಟ್ಟಿ ತಿಂತೀನಿ ರೀ. ಆರಿಪ ಕುತ್ಕೊಂಡಾಳ್ರಿ ರೊಟ್ಟಿ ಮಾಡಿಟ್ಟು. ಆಮೇಲೆ ಕಡೆ ಅರ್ಶಿಯ ಬಾಂಡಿ ತಿಕ್ಕಾಕತ್ತಾಳ. ಹೌದು ನಮ್ಮ ಬಾರಿ ಬಗ್ಗೆ ತೊಳಕತ್ತೀಯ ಬಾಂಡೆ ಒಳಗಿಡ್ಬೇಕಾಯ್ತವ ನಾವು, ನೀರು ಸಿಡಂಗಿಲ್ಲ ನಮ್ಮ ಅವ್ವ. ಆರಿಪ ಅದನ್ನ ಬುಟ್ಟಿ ತಂಬೋಗ್ಯಾವ.
ಯಾವ ಬೇಕು ಹೋಗಿ?
ಆಕೆ ಶಾಲೆ ಅರ್ಬಿಗೆ ಯಾಕತ್ತಾವ, ಬುಟ್ಟಿ ತೊಗೊಂಬಂದು. ಈಗ ರಮ್ಮನ ಕಡೆ ಹೋಗಿ ಬಂದೀನಿ. ಇದು ಮಳಿ ಯಾ ನಮ್ಗೆ ಬರಾಕತ್ತಿಲ್ಲ ನಮ್ಮ ಕಡೆ ನೋಡ್ರಿ.
ನಮ್ಮ ಅಪ್ಪಾರ ಬಂದಾರಂತ್ರಿ ಅಲ್ಲಿ ಅಂಗಡಿ ಕಡೆ. ಎಲ್ಲಿ ತೋರ್ಸ್ಕೊಂತಾರೆ? ಏ ಬಿಡಮ್ಮ, ನೀರು ಕುಡಿ ಬಿಡವನ್ನ. ಅಲ್ಲಿ ಮ್ಯಾಗಿ ತಿಳಿಯಾಕತ್ತಾವ ಬಾ ಈ ಕಡೆ. ನೀ ತೋರ್ಸಿಂದ ಬಂದಿನ ಒಂದ್ ಅರ್ಧ. ಅಲ್ಲಿ ಕದ ಮುಚ್ಚೈತೀನಿಲ್ಲ, ನಂಗೆ ಕದ ಮುಚ್ತಂಗೆ ಕಾಣಕೈತಾರಪ್ಪ ಅದು.
ಯಾವ್ದು?
ಒಳಗೆ
ಕದ ಮುಚ್ಚಿಲ್ಲದು.
ಹೋಗ ಮುಚ್ಚಿ ಬರ್ಬಾರ್ದನ್ನ.
ವಾ, ನೀರ್ ನೋಡಿಲ್ಲ.
ಇಲ್ಲಿ ನಮ್ಮ ಅಪ್ಪಾರ ಬಂದ್ರಿ, ತೋರ್ಸ್ಕೊಂಡ್ ಬಂದ್ರಿ ಅಪ್ಪ?
ಹ್ಞೂ ರೀ, ಜೋರಾಗಿ
ब्लाउज जरा आलती
ಅಮ್ಮ ಎಲ್ಲ ತೋರ್ಸ್ಕೊಂಡಾರನ್ರಿ.
ಮಳೆ ಪೂರ.
ಹ್ಞೂ.
ಗಟ್ರ್ಯಾಗಿನ ನೀರೆಲ್ಲ ರೀ ಮ್ಯಾಗ ಬಂದವು.
ಬಂದವ್ರಿ, ಹೌದ್ರಿಪ್ಪ.
पेट में पेपर में जरा डाल दे ಸ್ವಲ್ಪ.
ಇವ್ರು ಫೋನ್ ಹಚ್ಚಿದ್ದೆ ರೀ, ಆಟೋದಂಗೆ ಫೋನ್ ಹಚ್ಚಿ ಹೋಗ್ಕಿಂತ ನನಗೆ ಅಂತ ಹೊಂಟದ್ರಿ.
वो अभी नहीं. ಚಲೋ ಅದಲ್ರಿ ಸೀರೆ?
ಚಲೋದವಲ್ರಿ?
ಏನು sareebusiness ಏನ್ರಿ?
ಹ್ಞೂ ರೀ ಅಪ್ಪ, ಆಶೀರ್ವಾದ ಮಾಡಿರಿ.
ಚಲೋ, ನಮ್ದೇನು ಆಶೀರ್ವಾದ.
ಆರೀಪಾಗ್ರಿ, ಆರೀಪ ಮಾಡಕತ್ತಾಳ್ರಿ.
ಚಲೋ ಐತೆ ನೋಡ್ರಿ.
ಚೆನ್ನಾಗೈತಲ್ರಿ ಇದು?
ಹಾಂ, ಚಂದ ಅದ.
ಮಸ್ತ್ ಐತ್ರಿ. ಇವು ಎರಡು ಪೀಸ್ ಅಷ್ಟೇ ರೀ.
ಇದು ಸೀರೆನೇನ್ರಿ?
ಹಾಂ.
ಜಂಪರ್ ಹಿಂಗೈತೇನ್ರಿ?
ಹ್ಞೂ,
ಹ್ಞೂ,
ಹಂಗೈತೆ ನೋಡ್ರಿ ಬ್ಲೌಸ್.
ಚಲೋ ಐತೆ ನೋಡ್ರಿ.
ಸೀರೆ ಆರ್ಡ್ರ್ ಭಾಳ ಬಂದವ್ರಿ.
ಬಂದವ್ರೆ?
ಹಾಂ, ಈಗ ಅವನ್ನ ಕಳ್ಸೋದೊಂದು ವ್ಯವಸ್ಥೆ ಮಾಡ್ಬೇಕಲ್ರಿ.
ಹ್ಞೂ ಹ್ಞೂ
ಇವತ್ತು ಆರೀಪ ನಾನು ಕೂಡ ಹೋಗಿದ್ರಿ ಅಲ್ಲಿ ಒಂದು ಕಡೆ, ಹೋಗಿ ಬಂದಿರಿ.
ಹ್ಞೂ.
ಅವು ಇವ್ರಿ ಅವು ಹಾಳೆ ಆ ಥರ ಇಡ್ಬೇಕ್ರಿ ಅವನ್ನ.
ಇವೇನ್ರಿ ಶೈನಿಂಗ್ ಇದ್ದಿದ್ದು?
ಹಾಂ, ಅವ ನೋಡ್ರಿ.
मेरा मेरा मेरा.
ತೇರಾ?
ಅದ ಅಲ್ಲ.
ಹಾಂ,
ಅರ್ಶಿ ಅಂದ ಅದ ಅಲ್ಲ ನೋಡಿದ್ದು. ಇದು ಅನ್ನ ಅರ್ಶಿ ನೋಡಿದ್ ನೀನು? ಹೌದಾ?
ಇನ್ನೊಂದು ಐತಿ.
ಇದ ನಾಳೆ ಹಂಗದ ಅರ್ಶಿ ನೋಡಿದ್ದು, ಇದ ಅರ್ಶಿ ನೋಡಿದ್ದು.
ಇವು ಹೆಂಗೆ ಅದಾವಲ್ರಿ ಕಲರ್?
ಹಾಂ, ಶೈನಿಂಗ್ ಅದಾವ್ರಿ ಸೀರೆ ಅವು.
ಶೈನಿಂಗ್ ಅದಾವನ್ರಿ?
ಹಾಂ, ನೋಡ್ರಿ.
ಹ್ಞೂ, ಇಷ್ಟೇ ಏನ್ರಿ?
ಹಾಂ, ಕುಂದನ್ನಿಂದ ಅದ ಅಷ್ಟ ಬಂದಿರೋದ್ರ ದಡೀರಿ.
ಇದೇನಾ ರೀ ಅರ್ಶಿ ಅಂದ್?
ಅಲ್ರಿ ಅಲ್ರಿ,
ಕತ್ತಲಾಗ ಏನು ಚಲೋ ಕಾಣವಲ್ಲು.
ಎರಡು ಥರ ಕಲರ್ ಕಾಣಕತ್ತಾರ ಅವು.
ಹ್ಞೂ
ಕಲರ್ ಇದ್ದದ್ದೊಂದು ಒಂದು ಇದು ಬೇರೆ ಕಲರ್ ಹಿಂಗೆ ಕಾಣಕೈತ್ರಿ ಅದು.
ಹ್ಞೂ,
ನೋಡ್ರಿ, ಅದು ಕಲರ್ ಹೆಂಗೈತಿ ವಿಡಿಯೋದಾಗ ನೋಡ್ರಿ, ಅಲ್ಲಿ ಹೆಂಗೆ ಕಾಣಕೈತ್ರಿ ಈಗ ಅದು.
ಹೌದ್ರಿ. ಯಾರಿಪ್ಪ ಅಲ್ಲ ಬಕ್ರ ಜಲ್ರ ಚೊಡ್ಗೆ ಪೆಲ್ಲ.
इधर आएंगे मैं देखा सो.
ಹ್ಞೂ, ಹಿಂಗಿದ್ರೆ ಅರ್ಶಿನ ನೋಡಿದ್ರಿ.
ಏತ್
ಹಾಂ.
अरे क्या है?
ಹಾಂ, ಒಂಥರ ಹಸ್ರು ಗತಿ ಐತ್ರಿಪ್ಪ.
इसमें जंपर गिम्पर कैसा आया? काटे टिका है?
ಇಂಥದಮ ಐತ್ರಿ ಸೇಮ್ ರೀ, ಇಂಥದಮ ಐತ್ರಿ ಜಂಪರ್ ಇದ ರೀ ಎಲ್ಲ.
हाँ, ಹೌದೇನ್ರಿ? ಏಕ ಬಾಕೇನ್ರಿ ಇದು?
ಹಾಂ, ಇಲ್ಲ ಐತಲ್ರಿ, ಹಿಂಗೆ ಹಿಂಗೆ ನೋಡ್ರಿ ಸೇಮ್.
ಹ್ಞೂ,
पहले तो अच्छा लगता था.
ಪೂರಿ ಹೊಸದ ಹೇಗೆ?
ಹಾಂ, ಎಲ್ಲ ಅದ್ರಾಗ ಅದ. ಅದು ಗೋಲ್ಡನ್ ಕಲರ್ ನೋಡ್ರಿ,
ಹ್ಞೂ,
ಅದು ಚೆನ್ನಾಗೈತೆ. ಅದನ್ನು ಎಲ್ಲರೂ ಭಾಳ ಇಷ್ಟಪಡಕತ್ತಾರೆ.
ಇದನ್ರಿ?
ಹಾಂ, ಗೋಲ್ಡನ್ ಕಲರ್ ಸೀರೆ.
ಹ್ಞೂ, ಇವು ಮತ್ತೆ ಬೇರೆ ಏನ್ರಿ?
ಹಾಂ.
ಹ್ಞೂ, ಚಂದ ನೋಡ್ರಿ.
ಹ್ಞೂ.
ಇದು ಕೆಂಪು ಬಂದ.
ಹ್ಞೂ, ರೆಡ್ ಕಲರ್ ಇದನ್ರಿ ಅದು
ಹ್ಞೂ,
Pink
pink. ಹಾಂ.
ಪಿಂಕ್ ಏನ್ರಿ
pink pink red
ಇದು? ಬ್ಲೂ ಏನ?
ಮಾಲೂಮ್ ಪಡ್ತಲ್ಲೇ ಮನುಷ್ಯ. ಹಾಂ, ಇದು ಬ್ಲೂ ಐತೆ.
green green ಅದು ಗ್ರೀನ್.
ಗ್ರೀನ್ ಅಂತ ನೋಡ್ರಿ. ಗ್ರೀನ್ ಅಲ್ಲದ, ಇಲ್ಲ ಐತೆ ನೋಡಿ ಗ್ರೀನ್.
ಮೆಹಂದಿ ಕಲರ್.
ಮೆಹಂದಿ ಕಲರ್.
वो मेहंदी में ಪಿಂಕ್.
ಯಾಯ್ತಾಗೆ ಮೆಹಂದಿ ಕಲರ್.
ದಡಿ ಪಿಂಕ್ ಐತಮ್ಮ ಅದು. ಅದು ನೀಲಿ ಐತ್ರಿ.
ಇದು ನೀಲಿ.
ಹಾಂ.
ಸಬಿ ಸೇಮ್ ಹೇಗೆ?
ಹಾಂ.
ಹೌದಾ? ಎಲ್ಲ ಸೇಮ್ ಅದಾವ. ಆಯ್ತು, ಚಲೋ ಅದಾವ.
ಆಕಿಗೆ ಏನ್ರ ತಗೋರವ ಅಂತೇಳಿ ಅಂದ್ರೆ ಆಕಿ ನನಗೆ ಸೀರೆ ತೊಗೊಂತೀನವ ಅಂದ್ಲ. ತಗೋರವ ಅಂತ ಹೇಳಿದೆ ರೀ, ಮತ್ತೆ ಏನು ಮಾಡಲ್ರಿ?
ಚಲೋ ಆತು ಬಿಡ್ರಿ.
ಹ್ಞೂ.
ಚಲೋ ಅದಾವ.
ಒಂದ್ಕಿನ ಒಂದು ಬಲ ಅದ ರೀ ಕಲರ್, ಮಸ್ತ್ ಅದಾವ ರೀ.
ಇಲ್ಲಮ್ಮ, ರಕೋ ವೆಜ್.
ಆಲೆ ಒಂದು ಸೀರೆದು ಇನ್ನೂ ಸೀರೆ ಕಳ್ಸಿಲ್ಲ ಪಾಪ ಅವ್ರಿಗೆ, ದುಡ್ಡು ಹಾಕ್ಯಾರ ಅವ್ರು. ಹ್ಞೂ.
ಮತ್ತು ರೀ ಫ್ರೆಂಡ್ಸ್, ಯಾವುದಾದ್ರೂ ಸೀರೆ ಬೇಕು ಅಂತಂದ್ರೆ ನಮಗೆ ಕಮೆಂಟ್ ಮಾಡಿರಿ. ಮತ್ತು ಇನ್ಸ್ಟಾಗ್ರಾಮ್ ಐತಿ, ಅಲ್ಲೂ ಫಾಲೋ ಮಾಡ್ಕೋರಿ, arshiyanadaf ಅಂತೇಳಿ. ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೋರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೋರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.